ನಮಸ್ಕಾರ, ನಾನು ಗೌರವ್ ಖನ್ನಾ, ನಿಮ್ಮನ್ನು ಭಾರತದ ಟೈರ್ BKT ಜ್ಞಾನ ಸರಣಿಗೆ ಸ್ವಾಗತಿಸ್ತೀನಿ. ಪಾತ್ರ ಎಷ್ಟೇ ಕಷ್ಟವಾಗಿದ್ದರೂ ಒಬ್ಬ ನಟ ತನ್ನ ಪೂರ್ಣ ವಿಶ್ವಾಸದಿಂದ ತನ್ನ ಅತ್ಯುತ್ತಮ ಪ್ರದರ್ಶನ ಕೊಡ್ತಾನೆ. ಅದೇ ರೀತಿ BKT ಲೋಡರ್ ಪ್ಲಸ್ ಕೂಡ ಕಠಿಣ ಪರಿಸ್ಥಿತಿಗಳಲ್ಲಿ ಬೆಸ್ಟ್ ಪರ್ಫಾರ್ಮೆನ್ಸ್ ಕೊಡುತ್ತೆ. ಬ್ಯಾಕ್ ಹೋ ಲೋಡರ್ಗಳ ಹಿಂಭಾಗದ ಟೈರ್ಗಳ ವಿಷಯಕ್ಕೆ ಬಂದಾಗ BKT ಲೋಡರ್ ಪ್ಲಸ್ ಅತ್ಯಂತ ಸೂಕ್ತವಾದ ಟೈರ್ಗಳಾಗಿವೆ. ಸದೃಢವಾದ ಲಗ್ ಡಿಸೈನ್ನಿಂದಾಗಿ ಈ ಟೈರ್ಗಳು ಗರಿಷ್ಠ ಲೋಡ್ ಸಾಗಿಸುವ ಸಾಮರ್ಥ್ಯದ ಜೊತೆಗೆ ಗರಿಷ್ಠ ಟ್ರಾಕ್ಷನ್, ಗ್ರಿಪ್ ಮತ್ತು ಸ್ಥಿರತೆಯನ್ನ ನೀಡುತ್ತವೆ. ವಿಶಿಷ್ಟವಾದ ಟೈಬಾರ್ ಚಕ್ರದ ಹೊರಮೈ ವಿನ್ಯಾಸವು ಚಕ್ರದ ಹೊರಮೈಗೆ ಬೆಂಬಲವನ್ನು ಒದಗಿಸುತ್ತದೆ ಮತ್ತು ಕಾರ್ಯಾಚರಣೆಯ ಸಮಯದಲ್ಲಿ ಚಕ್ರದ ಹೊರಮೈಯನ್ನು ಬದಲಾಯಿಸುವುದನ್ನು ತಡೆಯುತ್ತದೆ. ಇವುಗಳ ವಿಶೇಷ ಕಟ್ ನಿರೋಧಕ ಸಂಯುಕ್ತ ಟೈರ್ಗಳನ್ನು ಬಲವಾಗಿ ಮತ್ತು ಬಾಳಿಕೆ ಬರುವಂತೆ ಮಾಡುತ್ತದೆ. ಹಾಗಾಗಿ ಬಾಳಿಕೆ ಹೆಚ್ಚಿ ಕಾರ್ಯಾಚರಣೆಯ ವೆಚ್ಚ ಕಡಿಮೆಯಾಗುತ್ತದೆ. BKT ಲೋಡರ್ ಪ್ಲಸ್ನ ವಿಶಾಲವಾದ ಸಂಪರ್ಕ ಪ್ರದೇಶದಿಂದಾಗಿ ನಿಮ್ಮ ಬ್ಯಾಕ್ ಹೋ ಲೋಡರ್ಗಳಿಗೆ ಲೋಡ್ ಮಾಡುವ ಸಮಯದಲ್ಲೂ ಮತ್ತು ಚಾಲನೆ ಮಾಡುವಾಗಲೂ ಅದ್ಭುತ ಸ್ಥಿರತೆ ದೊರೆಯುತ್ತದೆ. ಕಲ್ಲುಗಳಿಂದ ಕೂಡಿದ ಪರಿಸ್ಥಿತಿಗಳಲ್ಲಿಯೂ BKT ಲೋಡರ್ ಪ್ಲಸ್ ಅತ್ಯುತ್ತಮ ಕಾರ್ಯಕ್ಷಮತೆ ನೀಡುವಲ್ಲಿ ಯಾವಾಗಲೂ ಯಶಸ್ವಿಯಾಗಿದೆ.